Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi vlogs. ಇವತ್ತು ಸೋಮವಾರ, ವಾರದ ಮೊದಲನೇ ದಿನ. ಈ ವಾರದ ಮೊದಲನೇ ದಿನ ಏನಿದೆ, ಎಲ್ಲರಿಗೂ ಸುಖ, ಶಾಂತಿ, ಆಯಸ್ಸು, ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತೀನಿ. ಈ ವಾರದ ಮೊದಲನೇ ದಿನದಿಂದ ಹಿಡಿದು ವಾರದ ಎಂಡೋರಿಗೂ ಎಲ್ಲರೂ ಕೆಲಸ ಕಾರ್ಯಗಳು ಚೆನ್ನಾಗಾಗಲಿ, ಚೆನ್ನಾಗಿರಲಿ ಅಂತ ನಾನು ಬಯಸ್ತೀನಿ. ಬಯಸ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಬೆಳಿಗ್ಗೆನೇ ಎದ್ದು ನಾನು ಆಫೀಸಿಗೆ ಬೇಗ ಹೋಗೋದಿತ್ತು. ಸೊ ಆದ್ದರಿಂದ ಎದ್ದು ಮೊನ್ನೆ ಅಪ್ಪ ಊರಿಂದ ಬೆಣ್ಣೆ ತೊಗೊಂಡು ಬಂದಿದ್ದರು. ಸೊ ಬೆಣ್ಣೆ ಎಲ್ಲ ಕಾಯಿಸ್ಕೊಂಡೆ. ಬೆಣ್ಣೆನ ಅಂತಂದರೆ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟಿದೆ. ಆದ್ದರಿಂದ ಅದೇನಾಗಿತ್ತು, ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿತ್ತು. ಆದರೂ ತೆಗೆದು ಹಾಕಿ ಎಲ್ಲ ನೀಟಾಗಿ ಕಾಯಿಸ್ಕೊಂಡು ಅದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ ವೀಳ್ಯದೆಲೆ ತೊಟ್ಟು ಹಾಕಿ ಅದಕ್ಕೆ ನಾವು ಹುರಿದು ಇಟ್ಕೊಂಡಿದ್ದಂಥ ಅದು ನಾವು ತುಪ್ಪದ ಪ ತುಪ್ಪದ ಪುಡಿಗೆ ನಾವು ಮಾಡ್ಕೊಂಡಿರೋ ಅಂಥದ್ದು. ಇದು ನನಗೆ ನಮ್ಮಮ್ಮ ಮಾಡಿಕೊಟ್ಟಿದ್ದಿತ್ತು. ಮೆಣಸು ಮತ್ತು ಲವಂಗ ಮತ್ತು ಜೀರಿಗೆ, ಮೆಂತ್ಯ ಇದನ್ನೆಲ್ಲ ಹುರಿದು ಮತ್ತು ಒಂದೇ ಒಂದು ಏಲಕ್ಕಿ ಕಾಯಿ ಹಾಕಿ ಎಲ್ಲನೂ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಅದನ್ನು ನೀಟಾಗಿ ಕಾಯಿಸ್ಕೊಂಡ್ವಿ. ನೀಟಾಗಿ ಕಾಯಿಸ್ಕೊಂಡ್ಮೇಲೆ ತುಂಬ ತುಪ್ಪ ಅಂತೂ ಈ ಸಲ ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಇದು ಬೆಣ್ಣೆನ ನಮ್ಮಮ್ಮ ಯಾವಾಗಲೂ ಊರಲ್ಲಿ ಇಕ್ಸ್ಕೊಂಡು ಬರೋ ಅಂಥದ್ದು. ನಮ್ಮಮ್ಮ ಇಕ್ಸ್ಕೊಂಬರ್ತಾರೆ, ಇಲ್ಲಾಂದರೆ ನಮ್ಮ ಅತ್ತೆ ಇಕ್ಸ್ಕೊಂಬರ್ತಾರೆ. ಅದು ತುಂಬ ಚೆನ್ನಾಗಿ ಬಂತು, ತುಪ್ಪನೂ ಚೆನ್ನಾಗಿ ಬಂತು. ಆಲ್ರೆಡಿ ನನ್ನ ತುಪ್ಪ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಅದೇ ಬಾಕ್ಸ್ಗೆ ಅದನ್ನು ನಾನು ಸ್ಟೋರ್ ಮಾಡ್ಕೊಂಡಿದ್ದಂಥದ್ದು. ನಾನು ಇನ್ನು ದೀಪಕ್ಕೂ ಸಪ್ರೇಟಾಗಿ ಕಾಯಿಸಿ ಎತ್ತಿಟ್ಕೊಂಡೆ ನಾನು ಸಪ್ರೇಟಾಗಿ. ನೋಡಿ, ತುಪ್ಪ ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಕೆಲಸನ ಮುಗಿಸ್ಕೊಂಡು ನಾನು ಟಿಫನ್ ಮಾಡಬೇಕಾಗಿತ್ತು. ಸೊ ನಿನ್ನೆ ನಾವೆಲ್ಲ ಹೊರಗಡೆ ಹೋಗಿದ್ವಿ, ಮನೆ ದೇವ್ರಿಗೆ ಹೋಗಿದ್ವಿ. ಅಲ್ಲಿಂದ ಬರೋಷ್ಟರಲ್ಲಿ ನಮ್ಗೆ ಲೇಟ್ ಆಗಿತ್ತು. ಅಲ್ಲಿಂದ ಮತ್ತೆ ಬಂದು ಮತ್ತೆ ಬೇರೆ ಕಡೆ ಹೋಗಿದ್ವಿ. ಫುಲ್ಲು ಟಯರ್ಡ್ ಆಗಿದ್ರಿಂದ ಇರೋ ಬರೋ ತರಕಾರಿ, ಮನೆಯಲ್ಲಿ ಏನು ತರಕಾರಿ ಇದೆಯೋ ಆ ತರಕಾರಿನ ಹಾಕಿ ನಾನು ಪಲಾವ್ ಮಾಡ್ಕೊಂಡಿದ್ದಂಥದ್ದು. ಅದಕ್ಕೂ ಮುಂಚೆ ನಾನು ಇಲ್ಲಿ ಒಂದು ಡ್ರಿಂಕ್ನ ಮಾಡಿಕೊಂಡೆ. ವೆಯ್ಟ್ ಲಾಸ್ ಡ್ರಿಂಕ್ ಇದ್ದೇ ಇರುತ್ತಲ್ಲ, ಸೊ ಅದನ್ನು ಮಾಡಿಕೊಂಡೆ. ಫಸ್ಟ್ ಒಂದು ಪಾತ್ರೆಗೆ ಒಂದು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎರಡು ಲೋಟ ನೀರನ್ನ ಹಾಕ್ಕೊಂಡು ಅದಕ್ಕೆ ಸೋಂಕಾಳು, ಹೋಮ್ಕಾಳು, ಜೀರಿಗೆ, ಮೆಂತ್ಯ ಮತ್ತು ನಿಂಬೆಹಣ್ಣು ಮತ್ತು ತುರಿದಿಟ್ಕೊಂಡಿರೋಂಥ ಶುಂಠಿ ಇದನ್ನೆಲ್ಲ ಹಾಕಿ ನಾವು ಇದನ್ನೆಲ್ಲ ಹಾಕಿ ಬೇಯಿಸೋದಕ್ಕೆ ಬೇಯೋದಕ್ಕೆ ಅಂತ ಎತ್ತಿಟ್ಕೊಂಡೆ ನಾನು. ಅದು ಬೇಯೋಷ್ಟರಲ್ಲಿ ನಾನು ಪಲಾವ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಮನೆಯಲ್ಲಿ ಏನು ತರಕಾರಿ ಇತ್ತು ಆ ತರಕಾರಿನೆಲ್ಲ ಹಚ್ಚಿಟ್ಕೊಂಡಿದ್ದಂಥದ್ದು ನಾನು. ಇದ್ದಿದ್ದೇ ಎರಡೆರಡು ಮೂರು ತರಕಾರಿ ಇತ್ತು. ನಾನು ಹೋಗಿ ತರಕಾರಿನ ತರೋಷ್ಟು ತರೋಷ್ಟು ಟೈಮು ನನಗಿರಲಿಲ್ಲ. ಸೊ ಆದ್ದರಿಂದ ಇರೋದ್ರಲ್ಲೇ ಮಾಡ್ಕೊಂಡಿದ್ದಂಥದ್ದು. ಒಂದು ಜಾರಿಗೆ ನಾನು ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿನ ಇದು ಪೇಸ್ಟ್ ಮಾಡ್ಕೊಬೇಕಾಗಿತ್ತು. ಸೊ ಆದ್ದರಿಂದ ಹಾಕೊತಾರೋ ಅಂಥದ್ದು. ಇದಕ್ಕೆ ಒಂದು ಕ ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತು ಒಂದೂವರೆ ಎರಡು ಹಿಡಿಯಷ್ಟು ನಾನು ಪುದೀನನ ಹಾಕ್ಕೊಂಡಿದ್ದೀನಿ. ಪುದೀನ ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ಪುದೀನ ಸ್ವಲ್ಪ ಜಾಸ್ತಿ ತಂದಿದ್ರಿಂದ ವೇಸ್ಟಾಗಿ ಹೋಗ್ಬಿಡುತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದಂಥದ್ದು. ನೀಟಾಗೆಲ್ಲ ರುಬ್ಕೊಂಡೆ. ಮತ್ತು ಪಕ್ಕದಲ್ಲಿ ಒಂದು ಪಾ ಒಂದು ಕುಕ್ಕರ್ನ ಇಟ್ಕೊಂಡೆ. ಯಾಕೆಂದರೆ ನಂಗೆ ಟೈಮ್ ಇರಲಿಲ್ಲ, ಮತ್ತು ನಾನು ಸ್ವಲ್ಪ ಇವತ್ತು ಲೇಟಾಗಿದ್ದಿದ್ದರಿಂದ ನಾನು ಪೂಜೆ ಮಾಡೋದು ಇದೆಲ್ಲ ಇತ್ತಲ್ಲ, ಸೊ ಆದ್ದರಿಂದ ನನಗೆ ಟೈಮ್ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಕುಕ್ಕರಲ್ಲಿ ಮಾಡ್ಕೊಂಬಿಟ್ಟೆ. ನಾನು ಯಾವತ್ತೂ ಕುಕ್ಕರಲ್ಲಿ ಮಾಡ್ಕೊತಾ ಇರಲಿಲ್ಲ. ಸೊ ಇವತ್ತು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ಅದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನು ಹಾಕ್ಕೊತಿದ್ದೀನಿ. ಚಕ್ಕೆ, ಇದು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ ಕಾಯಿ, ಕಸ್ತೂರಿ ಮೇಥಿ, ಸೋಂಪು ಕಾಳು ಇದೆಲ್ಲ ಏನಿದೆ ಅದೆಲ್ಲನೂ ಹಾಕಿ ನೀಟಾಗಿ ಹುರ್ಕೊತಾ ಇದ್ದೀನಿ. ಇದಕ್ಕೆ ಕಸ್ತೂರಿ ಮೇಥಿ ಹಾಕಿ ಒಗ್ಗರಣೆ ಮಾಡಿದ್ರಂತೂ ಸಖತ್ತು ಫ್ಲೇವರ್ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಆ್ಯಂಡ್ ನಾನು ಇದನ್ನೆಲ್ಲ ಮುಗಿಸ್ಕೊಂಡು ಇದಕ್ಕೆ ಸಣ್ಣದಾಗಿ ಎರಡು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದಂಥದ್ದು, ಆ ಈರುಳ್ಳಿನ ಸ್ಲೈಸ್ ಥರ ಹಚ್ಚಿಟ್ಕೊಂಡಿದ್ದೆ. ಆ ಈರುಳ್ಳಿನೂ ಹಾಕ್ಕೊಂಡು ನಾನು ಅದಕ್ಕೆ ಫ್ರೈ ಮಾಡಿಕೊಂಡೆ. ಏನಪ್ಪ ಅಂತಂದರೆ ಫ್ರೀಯಾಗಿ ನಮಗೆ ಏನಾದ್ರು ಟೈಮ್ ಇತ್ತು ಅಂತಂದರೆ ನಾವು ಯಾವ್ದಾದ್ರು ತರಕಾರಿ ತಂದು ಏನಾದ್ರು ತಂದು ಮಾಡ್ಬೋದಾಗಿತ್ತು. ಆದರೆ ನನಗೆ ಟೈಮ್ ತುಂಬಾ ಕಡಿಮೆ ಅಂದರೆ ತುಂಬ ಕಮ್ಮಿ ಇತ್ತು. ಸೊ ನಾನು ಅದು ಡ್ರಿಂಕ್ ರೆಡಿ ಮಾಡಿಕೊಂಡು ಕೂಡ ಅದನ್ನು ನಾನು ಅದನ್ನು ಕುಡ್ಕೊಂಡು ಕುಡ್ಕೊಂಡು ನಾನು ಇದನ್ನು ಪಲಾವ್ನ ಮಾಡ್ಕೊಂಡಿದ್ದಂಥದ್ದು. ಯಾಕೆ ಅಂದರೆ ನನಗೆ ಟೈಮ್ ಇಲ್ಲದಿದ್ದರಿಂದ ನಾವು ಏನೂ ಮಾಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ಇರೋ ತರಕಾರಿಲಿ ನೋಡಿ, ಗೆಡ್ಡೆಕೋಸು ಮತ್ತು ಹುಳ್ಳಿಕಾಯಿ ಮತ್ತು ಆಲೂಗೆಡ್ಡೆ ಮೂರೇ ತರಕಾರಿ ಇದ್ದಿದ್ದು, ಅದು ಮೂರನ್ನೇ ಹಾಕಿ ಅಡ್ಜಸ್ಟ್ ಮಾಡಿ ಮಾಡ್ತಾರೋ ಅಂಥದ್ದು ನಾನಿಲ್ಲಿ. ಸೊ ಆದ್ರೂ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡೆ, ಅದು ಚೆನ್ನಾಗಿ ಬಂತು. ಮನೆಯಲ್ಲಿ ಏನಿದೆ ಅದರಲ್ಲಿನೂ ಮಾಡ್ಕೋಬೋದಪ್ಪ ಅಂತ ನನಗೆ ಖುಷಿ ಆಯಿತು. ಇರೋ ಬರೋದ್ರಲ್ಲಿ ಏನಿದೆ ಅದರಲ್ಲಿ ಮನೆಯಲ್ಲಿ ರುಚಿ ರುಚಿಯಾಗಿ ಒಂದು ಒಳ್ಳೆ ತಿಂಡಿನ ಮಾಡ್ಬೋದು ಅನ್ನೋದು ಒಂದು ಕನ್ಫರ್ಮ್ ಆಯಿತು ನನಗೆ. ಆ್ಯಂಡ್ ಇದೆಲ್ಲ ನನಗೆ ಹೇಳ ಹೇಳ್ಬೇಕು ಅಂದರೆ ಇದನ್ನೆಲ್ಲ ನನಗೆ ನಮ್ಮ ಅಕ್ಕನೇ ಹೇಳ್ಕೊಟ್ಟಿರೋ ಅಂಥದ್ದು. ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡೆ. ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿದೆ ಆ ಮಸಾಲೆನೂ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ, ಅದು ಯಾಕೆ ಅಂತಂದರೆ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿರಲ್ವಲ್ಲ, ಸೊ ಆದ್ದರಿಂದ ಅದು ಸ್ವಲ್ಪ ಹಸಸಿ ವಾಸನೆ ಹೊಡಿತಾ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಅದನ್ನು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತು ಅಂತಂದರೆ ಅದು ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕೋಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಸ್ವಲ್ಪ ಒಂಥರ ಹಸಸಿ ವಾಸನೆ ಹೊಡ್ತು ತಿನ್ನುವಾಗ ಒಂಥರ ಚೂರು ಕಹಿ ಅಂತ ಅಂದರೆ ಒಂಥರ ಅದು ಪುದೀನ ಸೊಪ್ಪು ಯಾವ ರೀತಿ ಬರುತ್ತೋ ಆ ಥರ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಮೊಸರನ್ನ ಹಾಕೊಂತಂದರೆ ಅದು ಅವಾಯ್ಡ್ ಆಗುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂತು ಅಂತಂದರೆ ಪಲಾವ್ಗೆ ಮಸಾಲೆ ರೆಡಿ ಆಗುತ್ತೆ. ಇನ್ನು ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ನಾನು ಪಕ್ಕದಲ್ಲಿ ಅಕ್ಕಿನ ನಾನು ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದಂಥದ್ದು. ಇನ್ನು ಮಕ್ಳಿಗೂ ಸ್ಕೂಲ್ ಸ್ಕೂಲು ಅಷ್ಟು ಅಂದರೆ ಟೈಮ್ ಆಗೋಗ್ಬಿಡುತ್ತೆ, ವ್ಯಾನ್ ಬಂದ್ಬಿಡುತ್ತೆ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದಿದ್ದೆ ಅಂತಂದು. ಆ್ಯಂಡ್ ಇವತ್ತು ಕೂಡ ಇವತ್ತಿಂದ ನನ್ನ ದೊಡ್ಡ ಮಗನಿಗೂ ಕೂಡ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಆದ್ದರಿಂದ ಎರಡೇ ಟಿಫನ್ ಕಟ್ಟಬೇಕು ಅನ್ನೋ ಟೆನ್ಷನಲ್ಲಿ ನಾನು ಎದ್ದಾಗ ನನ್ನ ಮಗ ಏನು ಹೇಳ್ದ, ಅಮ್ಮ ನನಗೇನು ಟಿಫನ್ ಬೇಡ ಅಮ್ಮ, ನಾನು ಹನ್ನೆರಡುವರೆಗೆಲ್ಲ ಬಂದ್ಬಿಡ್ತೀನಿ, ಪೃಥ್ವಿಗೆ ಮಾತ್ರ ಕಟ್ಟಿ ಅಂತ ಹೇಳ್ದ. ಓಕೆ, ಇದನ್ನೆಲ್ಲ ಮಾಡಿ ಸೈಡಲ್ಲಿ ನಮ್ಮಪ್ಪ ದಾಳಿಂಬೆನೂ ಮತ್ತು ಇದನ್ನು ಕಟ್ ಮಾಡ್ಕೊತಾ ಇದ್ರು. ಯಾಕೆಂದರೆ ಅವನಿಗೆ ಟಿಫನ್ಗೆ ಏನಾರು ಹಾಕಬೇಕಾಗತ್ತೆ ಅಂತ ಹೇಳಿ ನನ್ನ ಮಗನ ಚಿಕ್ಕವನಿಗೆ. ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಕ್ಯಾಪ್ಸಿಕಮು ಮತ್ತು ಟೊಮೆಟೊ ಅದು ಲಾಸ್ಟಲ್ಲಿ ಹಾಕೋಬೇಕಾಗುತ್ತೆ. ಅದೆರಡೂ ಫ್ರೈಗೆ ಹಾಕೋಂಥ ಅವಶ್ಯಕತೆ ಏನಿರಲ್ಲ. ಸೊ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರೋ ತನಕ ಬಿಟ್ಟು ಅಂತಂದರೆ ಒಂದು ಕುದಿ ಬರ್ತಾ ಇದೆ ನೋಡಿ. ಈ ಕುದಿ ಬಂದಾಗ ನಾವು ಲಿಫ್ಟ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಬಿಟ್ಕೊ ಕೂಗಿಸ್ಕೊಂತು ಅಂತಂದರೆ ಅನ್ನ ಹುದುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ನಾನು ಅದೇ ಥರ ಮಾಡಿದ್ದು ಅಂದರೆ ಬಟ್ ಬೇಗ ಆಯಿತು ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಬೆಂದೋಗಿದೆ ಅಂತಲೇ ಅನ್ನಿಸ್ತಾ ಇಲ್ಲ.
ಅಷ್ಟು ನೀಟಾಗಿದೆ. ಬೆಂದೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ, ನೀಟಾಗಿದೆ, ಅಷ್ಟು ಚೆನ್ನಾಗಿದೆ. ಇನ್ನು ನನ್ನ ಮಗನಿಗೆ ಟಿಫನ್ ಕಟ್ಟಬೇಕಿತ್ತಲ್ಲ ಅಂತೇಳಿ ಅದಕ್ಕೆ ನಾನು ದಾಳಿಂಬೆ, ಹೆಸ್ರುಕಾಳು, ಕಡಲೆ ಬೀಜನ ನೆನ್ ನೈಟೇ ನೆನೆಸಿಟ್ಟಿದಂಥದ್ದು. ಸೊ ಅಷ್ಟು ಅಷ್ಟೇ ಹಾಕಿದ್ದು ಈ ಸಲ. ಈ ಸರಿ ಫ್ರೂಟ್ಸ್ ಗೀಸ್ ಏನೂ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಹೋಗಿ ತರೋದಕ್ಕಾಗಲಿಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ಅದರಲ್ಲಿ ಮೂರು ಕಂಟೈನರ್ ಇದೆ, ಅದರಲ್ಲಿ ಒಂದು ದೊಡ್ಡದಿರೋದನ್ನು ಮಧ್ಯಾಹ್ನ ತಿನ್ಕಪ್ಪ ಅಂತ ಹೇಳಿ ಅಂತ ಹೇಳಿ ಚಿಕ್ಕದಿರೋದು ಮತ್ತು ಅದು ಫ್ರೂಟ್ಸ್ ಇದೇನಿದೆ ದಾಳಿಂಬೆ ಇದೆಲ್ಲನೂ ಟಿಫನ್ ತಿನ್ಕೋ ಅಂತ ಹೇಳಿ ನಾನು ಅವನಿಗೆ ಹೇಳಿ ಕಟ್ಟಿದಂಥದ್ದು. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. Thank you all.